ಹಣ್ಣುಗಳ ರಾಜ ಮಾವಿನ ಹಣ್ಣು. ನೀವು ರುಚಿಕರ ಸ್ವಾದಿಷ್ಟವಾದ ಮಾವಿನ ಹಣ್ಣು ತಿನ್ನೋದಾದರೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು ವಿರುಪಾಪುರ ಕ್ರಾಸ್ ಬಳಿ ಕನಕಗಿರಿ ತಾವರಗೆರೆ ರಸ್ತೆ ಮಧ್ಯೆ ಬರುವ ಅಂಕಲಿ ಮಠದ ವೀರಭದ್ರ ಮಹಾಸ್ವಾಮಿಗಳ ಶರಣರ ತೋಟದಲ್ಲಿ ಕೆಮಿಕಲ್ ಮುಕ್ತ ಸ್ವಾದಿಷ್ಟ ಮಾವಿನ ಹಣ್ಣು ದೊರೆಯುತ್ತವೆ.
ಅದು ಕೇಸರಿ, ಟೈವಾನ್ ಕೇಸರಿ, ಪಿಂಕ್ ಕೇಸರಿ, ಕಾಮ ಕಸ್ತೂರಿ, ಸಾವಿತ್ರಿ, ಪುನಾಸು, ನೇಲಿಸು, ಬೇನಿಸು, ಶರಣರ ಶರಣರ ತೋಟದ ಹಣ್ಣು, ಅಂಕಲ್ ಮಠದ ಅಪ್ಪರ ಹಣ್ಣು. ಬರ್ರಿ, ತಿನ್ರಿ, ಒಯ್ರಿ, ತಿನ್ನ.
ಶರಣರ ತೋಟದಲ್ಲಿ ಸಿಗುವ ಮಾವಿನ ಹಣ್ಣುಗಳು ಕೇಸರ್, ಆಪೂಸ್, ಬೇನಿಸ್, ನೀಲಿಸ್, ದಸರಿ, ಪಂಡೂರು, ನೀಲಂ, ಸುವರ್ಣರೇಖಾ ಸೇರಿದಂತೆ ಹಲವಾರು ಮಾವಿನ ತಳಿಗಳು ತಮಗೆ ಸವಿಯಲು ಸಿಗುತ್ತದೆ. ವರ್ಷದಲ್ಲಿ 9 ತಿಂಗಳ ಕಾಲ ಹಣ್ಣುಗಳು ದೊರೆಯುತ್ತವೆ. ನೀವು ಸ್ವಾದಿಷ್ಟ ಮಾವಿನ ಹಣ್ಣನ್ನು ತಿನ್ನಬೇಕೇ? ಹಾಗಾದರೆ ಈ ಕೆಳಗಿನ ನಂಬರುಗಳಿಗೆ ಸಂಪರ್ಕಿಸಿ. ಮಾಲೀಕರು ದುರ್ಗಪ್ಪ ಭಜಂತ್ರಿ, ರವಿ ಭಜಂತ್ರಿ.
ಕಾಮ ಕಸ್ತೂರಿ ಹಣ್ಣ್ರಿ ಇದು. ಇದು ನೋಡ್ರಿ, ಇದು ತಾತನಾರ ತೋಟದ್ರಿ ಇವು. ಅಂಕಲ್ ಮಠದ ಅಪ್ಪರ ತೋಟ ರೀ ಇದು. ಹುಲಿಯಾಗುಡ್ಡ, ಹುಲಿಯಾಗುಡ್ಡ.
ಹುಲೇಗುಡ್ಡ.
ಹುಲಿಯಾಗುಡ್ಡ ಅಪ್ಪನಾರ ಕೊಟ್ಟಾರ ಇದನ್ನ.
ಇದು ಯಾವ್ದು ಅಂತಾರೆ ಇದಕ್ಕೆ?
ಇದಕ್ಕ ಪುನಾಸ್ ಅಂತಾರ್ರಿ, ಕಾಮ್ ಕಸ್ತೂರಿನ ಅಂತಾರ್ರಿ. ಇದ್ರಾಗ ಈ ತೋಟದೊಳಗೆ ಇರೋದ್ರಿ ಕೊಂಡೂರನ ಐತ್ರಿ, ಕೇಸರ್ ಐತೆ, ಸಿಲ್ಕ್ ರಸಲ್ ಐತೆ, ಬೇನಿಸ್ ಐತೆ. ಅಪ್ಪನಾರ ತೋಟದ್ರಿ ಹಣ್ಣು. ಅಂಕಲ್ ಮಠದ ಅಪ್ಪರ ತೋಟದ್ರಿ.
ಎಷ್ಟು ಎಕರೆ ಇದೆ ಇದು?
ಇದು 12 ಎಕರೆ 18 ಗುಂಟೆ ಐತಿ ರೀ.
ಹ್ಮ್ ಹ್ಮ್ ಇದನ್ನ ನೀವೇನೇ ಇದು ಮಾಡ್ತಾ ಇದ್ದೀರಾ?
ಹ್ಞೂ ರೀ. ಹ್ಞೂ, ನಾವು ಮಾಡ್ತಾ ಇದೀವಿ ರೀ. ಎಲ್ಲರೂ ನಮ್ಮ ಮಕ್ಕಳ ಮರಿ ನಾವೆಲ್ಲರೂ ಅಳಿಂದ್ರ ಪಳಿಂದ್ರ ಎಲ್ಲ ಇಲ್ಲೇ ಇದೀವಿ ನಾವು. ಹ್ಞೂ ರೀ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಈಗ ಇಲ್ಲಿಗೆ ಒಂದು 9 ವರ್ಷ ಆಯ್ತು ರೀ.
ಹೌದಾ?
ಹ್ಞೂ ರೀ.
ಓಕೆ.
9 ವರ್ಷದಿಂದ ನಾವು ಮಾಡ್ಲಕತ್ತೀವಿ ರೀ.
ಹ್ಞೂ ಹ್ಞೂ
ಅಂಕಲ್ ಮಠದ ಅಪ್ಪರ ತೋಟದವ್ರಿ. ಇಲ್ಲಿ ನಮ್ಮ ಕಡೆ ಹಣ್ಣು ಸಿಗೋದಂದ್ರೆ ಕಾಮ್ ಕಸ್ತೂರಿ ಸಿಗ್ತೈತೆ ರೀ, ನೇಲಿಸಿ ಸಿಗ್ತೈತೆ, ಬೇನಿಸಿ ಸಿಗ್ತೈತೆ, ಆಪೂಸು ಸಿಗ್ತೈತೆ, ಸುವರ್ಣ ರೇಖಾ ಸಿಗ್ತೈತೆ, ರಕ್ತ ಚಂದನ ಸಿಗ್ತೈತೆ, ಬಾಳೆ ಮಾವು ಸಿಗ್ತೈತೆ. ಎಲ್ಲ ಐಟಮ್ಸ್ ಹಣ್ಣು ಸಿಗ್ತಾವೆ ರೀ. ಆರ್ಗ್ಯಾನಿಕ್, ಕೆಮಿಕಲ್ ಇಲ್ದ ಹಣ್ಣು ರೀ ಇದು.
ಹೌದಾ?
ಅಂಕಲ್ ಮಠದ ಅಪ್ಪರ ತೋಟದ ಹಣ್ಣುಗಳು ರೀ.
ಹಾಂ ಹಾಂ
ಬಾಳೆ ಮಾವು ಐತ್ರಿ. ಬಾಳೆ ಮಾವು ಅಂದ್ರೆ ಅಷ್ಟು ಸೂಪರ್ ಹಣ್ಣು ರೀ ಇದು.
ಹ್ಞೂ ಹ್ಞೂ
ಅದ್ರೊಳಗೆ ಕೇಸರ್ ಅಂದ್ರೆ ಅಷ್ಟು ಚೆನ್ನಾಗಿರ್ತದೆ ರೀ. ಟೈವಾನ್ ಕೇಸರ್ ಸಿಗ್ತದೆ ರೀ.
ಎಷ್ಟು ಎಕರೆ ಭೂಮಿಯಲ್ಲಿದೆ ಇದು ತೋಟ?
10 ಎಕರೆ, 12 ಎಕರೆ 18 ಗುಂಟೆ ರೀ ಅದು.
ಹೌದಾ?
ಹಾಂ, ಅಂಕಲ್ ಮಠದ ಅಪ್ಪರ ತೋಟ. ಅಲ್ಲಿಂದ ಎರದಡ್ಡಿದೊಂದು ತೋಟ ಬರ್ತದೆ ರೀ.
ನೀವೇ ಮಾಡ್ತಾ ಇದ್ದೀರಾ?
ಅದನ್ನ ನಾವೇ ಮಾಡ್ತಿದ್ವಿ, ನಮ್ಮ ತಂಗಿಯರು ನಾವು ಮಾಡ್ತಿದ್ದೀವಿ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ದುರ್ಗಪ್ಪ ಪೂಜಾರಿ.
ಸ್ವೀಟ್ ಇರ್ತೈತೆ ಹಣ್ಣು?
ಹಣ್ಣು ಭಯಂಕರ ಸ್ವೀಟ್ ಇರುತ್ತೆ ಸರ್.
ಓಕೆ.
ಹಾಂ.
Thank you.
ಭಯಂಕರ ಸ್ವೀಟ್ ರೀ. ಯಾವ್ದಾರ ತಿನ್ರಿ, ಆರ್ಗ್ಯಾನಿಕ್ ರೀ ಇದು.
ಹ್ಞೂ ಹ್ಞೂ
ಹಾಂ. ನಮ್ಮ ನಂಬರ್ ತೊಗೊಂಡು ಹೋಗ್ರಿ, ನಿಮ್ಗೆ ಯಾವಾಗಾರ ಕೇಳ್ರಿ, ಯಾವ ಹಣ್ಣು ಬೇಕು ಹಣ್ಣು ಸಿಗ್ತಾವೆ ರೀ. ಹಾಂ.
ಓಕೆ.
ಕೊಪ್ಪಳನ ಮಾರ್ತೀವಿ ರೀ ನಾವು. ಆಮೇಲೆ ಹೊರಗಡೆನ ಕಳಿಸ್ತೀವಿ ರೀ. ಇಲ್ಲಿ ವಿರುಪಾಪುರ ಕ್ರಾಸ್ ಅಂತ ಬರ್ತೈತೆ ರೀ.
ಹೌದು.
ಅಲ್ಲಿ ಕೂಡ ಒಂದು ರೋಡಿನಲ್ಲಿ ಅಂಗಡಿ ಇಟ್ಕೊಂಡು ನಾವು ಅಲ್ಲಿ ಶರಣರ ತೋಟ ಅಂತೇಳಿ ಅಲ್ಲಿ ಅಪ್ಪರ ಹೆಸರಿಂದ ನಾವು ಅಂಗಡಿ ಮಾಡೀವಿ ರೀ.
ಇದಕ್ಕೇನು ನೀವು ಇದು ಹಾಕಲ್ಲ?
ಏನೇನಿಲ್ಲ ರೀ, ಆರ್ಗ್ಯಾನಿಕ್ ರೀ ಇದು. ಕೆಮಿಕಲ್ ಮಾಲ್ ರೀ, ಆರ್ಗ್ಯಾನಿಕ್ ರೀ. ಅಡಿ ಹಾಕ್ತೀವಿ ರೀ ನಾವು. ಅಲ್ಲಿ ಅಡಿ ಮನೇನ ಐತ್ರಿ ಇಲ್ಲೇ.
ಸರಿ.
ಅಡಿ ಮನ್ಯಾಗ ಒಳ್ಳೆ ಒಳ್ಳೆ ಹಣ್ಣು ಸಿಗ್ತಾವ್ರಿ, ಬರ್ರಿ, ಒಯ್ರಿ.